ಮಾಡ್ತೀರಿ ನೀವು ವರಮ.
ಹೌದೌದೌದು.
ಎಷ್ಟೋ ಮಾಡಿ ಮಂದಿ ಹೊಳೆ ಹೋಗ್ಯಾರ,
ವರ್ಮ ಮಾಡಿದ ಕರ್ಮ ಬೇಡ, ಕರ್ಮ ಕರ್ಮ.
ಎಷ್ಟೋ ಮಂದಿ ಹೋಗ್ಯಾರ.
ಕೇಡಾದ ನಾಡಿರಿ ನೀತಿ ಧರ್ಮ. ಹೌದಾ? ಎಲ್ಲ ನಾನು ಕಮ್ಮ, ನನ್ನ ಕೆಣಕ್ ಬ್ಯಾಡ ಸೋಮ. ಎಲ್ಲ ನಾನು ಕಮ್ಮ, ನನ್ನ ಕೆಣಕ್ ಬ್ಯಾಡ ಸೋಮ. ಏ ಯಾಕ ಬರ್ತೇನೆ? ಎಲ್ಲ ನಾನು ಕಮ್ಮ, ನನ್ನ ಕೆಣಕರ ಸೋಮ. ಎಲ್ಲ ನಾನು ಕಮ್ಮ, ನನ್ನ ಕೆಣಕರ ಸೋಮ. ಏ ಹುಡುಗನ ಜೋಡಿ ಅವನ ಜೋಡಿ, ಹುಡುಗನ ಜೋಡಿ ಪುರುಷಾರ ಇವತ್ತ ಮೋಕಾಮ. ಏ ತಿಳಿಯಲಾರದೆ ಮಾಡಕತ್ತಿ ಹುಡುಗಿ ನೀನು ಕರ್ಮ. ಏ ಕೊಡುಗೆ ಕೊಟ್ಟ ಹಾಡ ಸುಮ್ಮ. ಏ ಕೊಡುಗೆ ಕೊಟ್ಟ ಹಾಡ ಸುಮ್ಮ, ಹಿಡದು ನಡಿ ನೀತಿ ಧರ್ಮ. ಧರ್ಮ ಬಿಡಬೇಡ್ರಿ. ಎಲ್ಲ ನಾನು ಕಮ್ಮ, ನನ್ನ ಕೆಣಕ ಬ್ಯಾಡ ಸೋಮ. ಎಲ್ಲ ನಾನು ಕಮ್ಮ, ನನ್ನ ಕೆಣಕ ಬ್ಯಾಡ ಸೋಮ. ಯಾಕ ಬಾ, ಯಾಕ ಬರ್ತೇನೆ? ಎಲ್ಲ ನಾನು ಕಮ್ಮ, ನನ್ನ ಕೆಣಕರ ಸೋಮ. ಎಲ್ಲ ನಾನು ಕಮ್ಮ, ನನ್ನ ಕೆಣಕರ ಸೋಮ.
ಹಾಡಿ ಹೇಳ್ತಿಲ್ಲ ಹಾಡಿ ಹೇಳ್ತಿಲ್ಲ ಹಾಡಿ ಹೇಳ್ತಿಲ್ಲ ಅಂತ ಕೇಳಿ ಅಪ್ಪನ ಮಹಿಮಾ. ಏ ಎದುರೊಳಗ ಬಾಳ ಐತಿ ಕೂತ ಕೇಳ್ರಿ ಸುಮ್ಮ. ಏ ಸೃಷ್ಟಿ ಮಾಡಿದ ಕೇಳುವೆ ಪ್ರಥಮ. ಏ ಸೃಷ್ಟಿ ಮಾಡಿದ ಕೇಳುವೆ ಪ್ರಥಮ, ಹನ್ನೊಂದು ಸೃಷ್ಟಿ ಮಾಡ್ಯಾನ ಬ್ರಹ್ಮ. ನಮ್ಮಪ್ಪ ಬ್ರಹ್ಮ ದೇವತ ಕಾದಿರೆ ಮಗ, ದೇವತ ಕಾದಿರೆ, ದೇವತ ಕಾದಿರೆ ಮಗ, ದೇವತ ಕಾದಿರೆ. ಯಾಕ ಬಾ ಯಾಕ ಬಾರ್ತೆ.
ಒಟ್ಟ ಗಾಚಿನಿಲ್ಲ ನಾ ಅದಕ್ಕ.
ಯಾಕೋ ಬರೋದು ಏನಾಗತ್ತೈತಿಲ್ಲ? ಹೌದಲ್ಲ? ಯಾಕಂದ್ರ ಆಡುವಂತ ಮನುಷ್ಯ ತಪ್ಪುದು ಸಜಿಕೈತಿ, ನಡೆಯುವಂತ ಮನುಷ್ಯ ಎಡುವುದು ಸಜಿಕೈತಿ.
ಯಾಕ್ರಿಪ್ಪ?
ಹೌದಲ್ಲ? ಯಾಕೋ ಎತ್ತುಗಳು ಕುದುರೆಗಳು ಯಾರು ಯಾಕೋ ಏನೇನೋ ಮಾಡತ್ತಾವ ಇವತ್ತು.
ಹಾ.
ಯಾಕ ಇಲ್ಲಿ ಒಳಗ್ ಕಲ್ಲು ಕಲ್ ತೆಗಿತಾನ. ಏನ್ ಮಾಡ್ಲಿ? ಕಲ್ ಕಾಲ ಕಲ್.
ಏ ದೇವತ ಕಾದಿರೆ ಮಗ, ದೇವತ ಕಾದಿರೆ, ದೇವತ ಕಾದಿರೆ ಮಗ, ದೇವತ ಕಾದಿರೆ. ಯಾಕ ಬಾರ್ತೆ? ನನ್ನಿಂದ ಆಗ್ಯಾರ ಉಗಮ. ಏ ನನ್ನಿಂದ ಹುಟ್ಟಿದ್ದು ಉಳಿದವ ಅಜರಾಮ. ಏ ಎಲ್ಲ ಕಡೆಗೂ ಆಗ್ಯಾವ ನೇಮ.
ಎಲ್ಲ ಕಡೆಗೂ ಆಗ್ಯಾವ ನೇಮ, ಹಾಡಿ ಕೇಳ್ತೀನ ಅಪ್ಪನ ಮಹಿಮ. ಎಲ್ಲ ನಾನು ಕಮ್ಮ ನನ್ನ ಕೆಳಗೆ ಸುಮ್ಮ, ಎಲ್ಲ ನಾನು ಕಮ್ಮ ನನ್ನ ಕೆಳಗೆ ಸುಮ್ಮ. ಪ್ರಜೆಗಳು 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 ನನ್ನಿಂದ ಆಗ್ಯಾರ ಉಗಮ. ಏ ನದಿ ಪರ್ವತ ಬೆಟ್ಟ ಗುಡ್ಡ ಹುಟ್ಟುತ್ಯಾನ ಬ್ರಹ್ಮ. ಏ ವೇದಗಳು ಆಗ್ಯಾವ ಜನ್ಮ. ಏ ವೇದಗಳು ಆಗ್ಯಾವ ಜನ್ಮ, ಪುರಾಣ ಸೃಷ್ಟಿ ಮಾಡ್ಯಾನ ಬ್ರಹ್ಮ. ನಮ್ಮಪ್ಪ ಬ್ರಹ್ಮ. ಎಲ್ಲ ನಾನು ಕಮ್ಮ, ಎಲ್ಲ ನಾನು ಕಮ್ಮ, ನನ್ನ ಕೆಳಗೆ ಸುಮ್ಮ. ಯಾಕ ಬಾ, ಯಾಕ ಬಾರ್ತೇನೆ? ಮೂವತ್ತ ಮೂವತ್ತ. ಇವತ್ತು ಹ್ಯಾಂಗಾಗ್ಯದ ಗೊತ್ತಲ್ಲ ಸಿದ್ದಪ್ಪಣ್ಣ?
ಯಾವಾಗ ಬಸವಣ್ಣ?
ಯಾಕಂತ ಕೇಳಿದ್ರ, ನಾವು ಹಾಡಿದ್ದು ನಾವು ಮಾತಾಡಿದ್ದು ನಮಗೆ ಕೂನ್ ಇರಂಗಿಲ್ಲೇನು?
ಹೌದು
ನಮಗ್ ನೆನಪಿರುದಿಲ್ಲ.
ಇರುದಿಲ್ಲ.
ಯೂಟ್ಯೂಬರ್ ತೆಗೆದು ನೋಡ್ರ ತನ್ನ ಐದು ಮಂದಿ ಕೂತಾರ ಪಾಪ ಪುಣ್ಯಾತ್ಮಗಳು.
ತ್ರಿಮೂರ್ತಿಗಳು ಕೊಡ್ತಾರ.
ಹೌದಲ್ಲ? ತ್ರಿಮೂರ್ತಿಗಳು ಅಟ್ಟೆ ಅಲ್ಲ, ಪಂಚ ಪಾಂಡವರಾಗ ಐದು ಮಂದಿ ಕೂತಾರ ಅವ್ರು.
ಪಂಚ ಪಾಂಡವರು
ಹೌದಲ್ಲ? ಅದಕ್ಕೆ ಸಿದ್ದಪ್ಪಣ್ಣ, ಪ್ರಥಮಕ್ಕೆ ನಾವು ಮಾತಾಡಿದ ಮಾತನ್ನ ನೀವು ಸುಳ್ಳು ಹೇಳಬೇಡ್ರಿ.
ಹೇಗ್ರಿಪ್ಪ?
ಹೆಣ್ಮಕ್ಳು ಸುಳ್ಳು ಹೇಳ್ತಾರೆ ಕರೆ, ಹೊಟ್ಟೆ ಗಂಡ್ಮಕ್ಳು ಸುಳ್ಳು ಹೇಳಬಾರ್ದಂತಾರ ಅವ್ರು.
ಹೌದು, ಹೆಣ್ಮಕ್ಳು ಸುಳ್ಳು ಹೇಳ್ತಾರೆ, ಗಂಡ್ಮಕ್ಳು ಸುಳ್ಳು ಹೇಳ್ಬಾರಲ್ಲ ಅವರು.
ಏನು ಹೌದಲ್ಲ?
ಹಾ ಹಾ
ಇವತ್ತು ನೀವು ಹೇಳುವ ಮಾತು ಸತ್ಯನಾದ, ನೀವೇ ಸುಳ್ಳು ಹೇಳತ್ತೀರಿ, ನಾವು ಕರೆನೇ ಹೇಳತ್ತೇವು.
ಹೌದೌದು.
ಯಾಕೆ ಕೇಳು, ಆ ಮಾತು ಪ್ರಥಮಕ್ಕೆ ನಾವು ಕುಸ್ತಿ ಇಡುವಂತ ನನ್ನ ಬಾಯಿಲೆ ಬಂದೇ ಇಲ್ಲ ಅದು ಮಾತ.
ಯಾಕಪ್ಪ? ಈಗ ಐದು ಮಂದಿ ಅಲ್ಲ, ಈಗ ಪಂಚ ಪಾಂಡವ್ರು ಎಲ್ಲ ಗೊತ್ತ ತೆಗೆದು ನೋಡ್ರಪ್ಪ, ನಾವು ಕುಸ್ತಿ ಹಿಡ್ತೇವೆ ಅಂತ ಅದ್ರಾಗ.
ಇವತ್ತು ಬೇಡ, ನಾಳೆ ಮುಂಜಾನೆ ಹೋಗುದ್ರೊಳಗೆ ಎಲ್ಲಾರು ಮುಂಜಾನೆ ಹೋದ್ರೆ ಎಲ್ಲಾರು ವಿಡಿಯೋ ಬಿಟ್ಟಿರ್ತಾರ.
ಹಾ ಬಿಡ್ತಾರಲ್ಲ.
ಎಲ್ಲಾರು ಬಿಟ್ಟಿರಪ್ಪ ಅಂತಂದ್ರೆ ನೀವು ಒಬ್ರದೇ ಚೆಕ್ ಮಾಡಿ ಸಾಕು, ಹತ್ರ ಸಿಗ್ತದ ನಿಮ್ಗೆ.
ಹೌದಾ?
ಹೌದಿಲ್ಲ?
ಹಾ, ಯಾರು ಸುಳ್ಳು ಹೇಳ್ರಿ, ಯಾರ ಕಡೆ ಹೇಳ್ರಿ, ನಿನಗ ಗೊತ್ತಾಕತಿ.
ನಿಮಗೆ ಗೊತ್ತಾಗ್ತದಲ್ಲ.
ಹಾ, ಹೆಂಗ?
ಅದಕ್ಕೆ ಸಿದ್ದಪ್ಪನ ಯಾಕಂದ್ರೆ ಪ್ರಥಮಕ್ಕೆ ಬಂದು ಸ್ತೋತ್ರ ಮಾಡ್ಕೊಂಡಿದ್ದು ನಾವು ಗಣಪತಿ ಸ್ತೋತ್ರ ಮಾಡ್ಕೊಂಡಿದ್ದು, ಅವರ ವಿಘ್ನೇಶ್ವರಿದ ಸ್ತೋತ್ರ ಮಾಡ್ಕೊಂಡಿದ್ದು.
ಮಾಡಿದ್ವಿ. ಹಾ ಮಾಡ್ಯಾರ ಮಾಡ್ಯಾರ.
ನಾ ಏನೇನು ಕೇಳಿ ನೋಡು, ಅದಕ್ಕೆ ಅಲ್ಲೇ ಅವ್ರು ಏನಂತ ಗೊತ್ತನ, ಒಳಗೆ ಹೆಗಣ ಇಟ್ಟು ಮ್ಯಾಲ ಸಾರ್ಸ್ಲಕತ್ತಾರ ಅವ್ರು.
ಹಾ ಏನ್ ಮಾಡ್ಯಾರು? ಹಾ ಮ್ಯಾಲ ಗುದ್ದ ಬಡಿಯಾಕತ್ತಾರ. ಹಂಗ ಕೇಳುದಿಲ್ಲ, ಕೆದರುದಿಲ್ಲ ಹಂಗ.
ಮ್ಯಾಲ ಗುಡ್ಡ ಬಿಡಬೇಡ, ಹೆಗಣ ಕೆದರುದಲ್ಲ ಅದು ಒಳಗಿತ್ತಂದ್ರ.
ಮಾತಾಡ ಕೂತ್ ಬಿಡುದಿಲ್ಲ ಹಂಗ.
ಹೌದಲ್ಲ?
ಹಾ
ಯಾಕಂದ್ರೆ ನಾ ಕೇಳುವಂತ ಮಾತು ನಿಮ್ಮಿಂದ ಒಂದು ಪ್ರಶ್ನೆಗೆ ಉತ್ತರ ಬರ್ತಾ ಇಲ್ಲ.
ಹಾ ಹಾ ಹೌದು.
ಹೌದಲ್ಲ? ನೀವು ನಟ್ಟೆ ನೀವು ಹೇಳ್ಕೊತ ಹೊಂಟ್ರಿ ಕರೆ, ಅಗ್ರ ಪೂಜೆ ಅಧಿಕಾರಸ್ಥನಾಗಬೇಕಾದ್ರೆ ನಮ್ಮಪ್ಪ ಪರಮಾತ್ಮ ಗಣಪತಿಗೆ ವರ ಕೊಟ್ಟನಂತ ನಾ ಹೇಳೇನಿ.
ಕರೆ. ಹೇಳ ಹೇಳ
ಪಾರ್ವತ ದೇವಿ ಆಗಿರ್ತಕ್ಕಂಥ ವರ ಕೊಟ್ಟರಂತ ಸರ್ಜೋಡಿ ಅಂತ ಹೇಳ್ಯಾರು, ಪುರಾಣ ಕೂಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೇಳ್ಯಾರು. ಹಾ
ಅದಕ್ಕ ಅಗ್ರ ಪೂಜೆಗೆ ಅಧಿಕಾರಸ್ಥ ಗಣಪತಿ ಹೊಂದಬೇಕಾದ್ರೆ ನಮ್ಮಪ್ಪ ಪರಮಾತ್ಮನೇ ವರ ಕೊಟ್ಟನ ತಿಳ್ಕೊಂಡು ನೋಡ್ಕೊಬರಿ ಕಮಿಟಿ ಅವರು.
ಹಾ ಹಾ
ಎಲ್ಲ ದೇವತೆಗಳು, ಋಷಿಗಳು, ಮನುಷ್ಯರು ಯಜ್ಞ, ಯಾಗ, ತಪೋ ಯಾಗ ಮುಂತಾದ ಎಲ್ಲ ಧರ್ಮ ಕಾರ್ಯಗಳಲ್ಲಿ ನಿನ್ನನ್ನೇ ಗಣಪತಿಯನ್ನೇ ಮೊದಲು ಪೂಜಿಸಲಿ. ಕಾರ್ಯ ಆರಂಭದಲ್ಲಿ ನಿನಗೆ ಅಗ್ರ ಪೂಜೆಯನ್ನು ಸಲ್ಲಿಸಿದ ಜನರ ಕಾರ್ಯಗಳಿಗೆ ನೀನೇ ವಿಘ್ನ ಒಡ್ಡಿ ನಾಶ ಮಾಡಲಿ.
ಹಾ
ಹೀಗೆ ಹೇಳಿ ಪರಮೇಶ್ವರನು ಎಲ್ಲ ದೇವತೆಗಳನ್ನು ಕೂಡಿಕೊಂಡು ಬಂಗಾರದ ಬಿಂದಿಗೆಗಳಲ್ಲಿ ತೀರ್ಥೋದಕವನ್ನು ತುಂಬಿ ವಿನಾಯಕ ಪಟ್ಟದಲ್ಲಿ ಗಣಪತಿಗೆ ಪಟ್ಟಾಭಿಷೇಕವನ್ನು ಮಾಡಿದನು.
ಹೌದಾ?
ಪರಮಾತ್ಮ ಆಗಿರ್ತಕ್ಕಂಥ ಗಣಪತಿಗೆ ಅಗ್ರ ಪೂಜೆ ಅಧಿಕಾರಸ್ಥ ಹೊಂದು ಹೇಳಿ
ಪಟ್ಟಾಭಿಷೇಕ ಮಾಡ್ಯಾರ, ಪಟ್ಟಾಭಿಷೇಕ.
ನಾ ಹಾಡಿರ್ತಕ್ಕಂಥ ವರ ಪುರಾಣ ಹದಿನೆಂಟರ ಸಟ್ಟ ಗಲಗಲಿ ಬರ್ದಿರ್ತಕ್ಕಂಥ ಪುರಾಣ ಪೇಜ್ ನಂಬರ್ ತೊಂಬತ್ತು ಒಂದು.
ಹಾ ಹಾ
ಇದೇ ಪುರಾಣದೊಳಗ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ಗಣಪತಿಗೆ ಅಗ್ರ ಪೂಜೆ ಅಧಿಕಾರಸ್ಥ ಹೊಂದು ಅಂತ ಹೇಳಿ ಪರಮಾತ್ಮ ಆಗಿರ್ತಕ್ಕಂಥವ ಗಣಪತಿಗೆ ಇವ್ ಏನಪ್ಪಾ ಅಂತ ಕೇಳಿದ್ರ ಅವರೇ ಮುಂದೆ ಏನಪ್ಪಾ ಅಂದ್ರೆ ಗಣಪತಿ ಹೇಳ ಅಂತ ತಿಳ್ಕೊಂಡ ಇದು ವರ ಪುರಾಣದೊಳಗೆ ಬರೆದಿಟ್ಟಾರು.
ಹಾ ಹೇಳಿ ಏನ್ ಮಾಡಲು? ಹಾ ಹೌದು.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಏನು ಕೊಡ್ಬೇಕು?
ಬರ್ಬೇಕಾದ್ರ ಏನಂತ
ಇದೇ ಪುರಾಣದೊಳಗೆ ನಾ ಹಾಡೇನಿ, ಈ ಪುರಾಣದೊಳಗೆ ನಮ್ಮ ಅಪ್ಪ ಅಗ್ರ ಪೂಜೆ ಅಧಿಕಾರಸ್ಥ ಹೊಂದಬೇಕಂತ ಹೇಳಿ ನಿಮ್ಮವು ಪಾರ್ವತಿ ದೇವಿ ಆಗಿರ್ತಕ್ಕಂಥ ನಮ್ಮ ಅಪ್ಪ ಪರಮಾತ್ಮ ವರ ಪಟ್ಟಿರ್ಬೇಕು.
ಹಾಡೇನಿ. ಹೇಳಿ ಅಂತ ಯಾವ ಇದ ಬುಕ್ಕಿನಾಗ ನೀವು ಕೊಡ್ಬೇಕು.
ಹೌದಲ್ಲ?
ಹಾ ಏನಂತ?
ಒಂದ್ ಮಾತು ಹೇಳಿದ್ರು ಅವ್ರು, ಪುರಾಣ ನಮ್ಮ ಮಹಾದೇವಿದಿಂದ ಹುಟ್ಟಾವತ್ತಾರ ಅವ್ರು.
ಯಾರ
ಅವ್ರ ಮಹಾದೇವಿದಿಂದ ಹುಟ್ಟಾವತ್ತ ಪುರಾಣ.
ಮಾದೇವದಿಂದ ಹುಟ್ಟು ಬಂತ?
ಹಾ ಬರ್ರಿ.
ಅವರು ಅವರು ಇದೇ ಪುರಾಣದಾಗ ಕೊಡ್ತಾನಂತ ಹೇಳಿಲ್ಲ ಅವರು.
ಹಾ ಎಲ್ಲಿ ಬೇಕಾದ್ರೆ ಕೊಡಂದ್ರಿ?
ಕೊಡ್ತಾನಂದ್ರ ಅಲ್ಲ, ಕೊಡ್ತಾನಂದ್ರ
ಆ ತಗೋರಿ, ಎಲ್ಲಾರು ಕೊಡುವಾರ,
ಕೊಡ್
ಎಲ್ಲಾರು ಕೊಡ್ರಿ ಒಟ್ಟು.
ಕೊಡ್ ಕೊಡ್.
ಹಾ ಅದಕ್ಕ ಇದೇ ಪುರಾಣ ಎಲ್ಲ ಎಲ್ಲಿ ಬೇಕಾದ್ರೆ ಕೊಡ್ಲಿ ಅನ್ನೋರು, ಎಲ್ಲಿ ಬೇಕಾದ್ರೆ ಕೊಡ್ರಿ.
ಹಾ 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 ಕೊಡ್ರಿ.
ಅದಕ್ಕೇನೈತಿ, ಪುರಾಣ ಪುರಾಣಕ್ಕೆ ಬಡದಾಡ್ತಾವ, ಅದಕ್ಕೇನು ಸಂಬಂಧ ಬರಂಗಿಲ್ಲ.
ಎಲ್ಲಿದ್ದಾನ? ಎಲ್ಲಿ ಇಲ್ಲ
ಇದೇ ಪುರಾಣ ಇಲ್ಲ ಅಂದ್ರೆ ಬೇರೆ ಪುರಾಣ ಕೊಡ್ಲಿ ಅಷ್ಟೇ.
ಅಷ್ಟಲ್ಲ. ಹಾ ಎಲ್ಲಿ ಇಲ್ಲ ಹೆಂಗ್ರಿಪ್ಪ?
ಬಾಳ ಕೆಳಗುವಂಥದ್ದು ಏನಿಲ್ಲ. ಹ್ಯಾಂಗ ಕೇಳಿಸತ್ತಪ್ಪನ ಮಾದೇವಿದಿಂದ ಪುರಾಣ ಹುಟ್ಟಾವತ್ತ ಸರಜೋಡ ಕೆಲವಂತರ ಹಾಡಿದ್ರು.
ಹಾಡ್ಯಾರ ಹಾಡ್ಯಾರ.
ನಾವು ಒಂದು ಮಾತು ಕೇಳ್ತಾನ, ಹೌದಲ್ಲ?
ಏನ್ ಕೇಳಂದ್ರಿ? ಹಾ
ಏನಪ್ಪಾ ಅಂತ ಕೇಳಿದ್ರ, ಮಹಾದೇವಿಯಿಂದ ಪುರಾಣ ಹುಟ್ಟ್ಯಾವ ಅಂತ ಹೇಳ್ತೀರಿ.
ಹೇಳಿ.
ಮತ್ತ ಪುರಾಣಕ್ಕ ಪ್ರತಿಯೊಂದು ಪುರಾಣಕ್ಕ ವೇದವ್ಯಾಸ ಅಂತ ಹೇಳಿ ನಮ್ಮಪ್ಪ ವೇದವ್ಯಾಸನ ಹೆಸರೈತಿ.
ಹಾ. ವೇದವ್ಯಾಸನ ಹೆಡ್ಡಿಂಗ್ ಐತಿ ಮ್ಯಾಲ.
ಹೌದಲ್ಲ?
ಹಾ.
ಈ ಸದ್ಯಕ್ಕ ಕಮಿಟಿ ನೀವೇ ಜಗಳಾಡಿದ್ರಿ ಏನಂತೇಳಿ, ವೇದವ್ಯಾಸ ಇರ್ಲಿ ಬ್ಯಾಡ ಬೇಕಾದ್ರೆ ಬಿಡ್ಲಿ, ಭಾಗ ಇರ್ಲಿ ಬೇಕಾದ್ರೆ ಬಿಡ್ಲಿ ಅಂತ ಹೇಳಿ ಕಮಿಟಿ ಅವ್ರು ಭಂಡಾರ ಕೊಟ್ರ ನಮಗ ವೇದವ್ಯಾಸ ಭಾಗ ಇರ್ಬೇಕಂತ ಜಗಳ ಮಾಡಿದವ್ರು ನೀವು.
ಏನಂತ? ಹಾ. ಹಾ. ನೀವ ನೀವ ಈಗ ಯಾರು ಕರೆ ಹೇಳ್ತಾರೆ ಯಾರು ಸುಳ್ಳು ಹೇಳ್ತಾರೆ ಇದ್ರಾಗ ಗೊತ್ತಾಕತಿ.
ಹೌದಲ್ಲ? ಇಲ್ಲೇ ಗೊತ್ತಾಗ್ತದ.
ಹಾ.
ನೋಡು, ನಮ್ಮಪ್ಪ ವೇದವ್ಯಾಸ ಆಗಿರ್ತಕ್ಕಂಥ ಎಷ್ಟೋ ಪುಣ್ಯ ಕ್ಷೇತ್ರವನ್ನ ತಿರುಗಿ ತಿರುಗಿ ಕೊನೆಯದಾಗಿ ಎಲ್ಲಿಪ್ಪ ಅಂತ ಕೇಳಿದ್ರೆ ಕಾಶಿ ಕ್ಷೇತ್ರಕ್ಕೆ ಬಂದು ಕಾಶಿ ಕ್ಷೇತ್ರದಲ್ಲಿರ್ತಕ್ಕಂಥ ಗಂಗಾ ನದಿಯ ಬಾಜುಕು ಕುಂತ ವೇದವ್ಯಾಸ ಇರ್ತಕ್ಕಂಥ ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿಬಿಟ್ಟ ಮೊಟ್ಟ ಮೊದಲ ವೇದವ್ಯಾಸ.
ಹಾ. ತಿರುಗಿ ತಿರುಗಿ ಹಾ. ಬಂದು ಏನ್ ಮಾಡ್ಯಾಲ? ಹೌದಾ?
ಈ ಹದಿನೆಂಟು ಪುರಾಣಗಳನ್ನ ಸೃಷ್ಟಿ ಮಾಡಿ ನಾವು ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ವೇದವ್ಯಾಸ.
ಯಾರಪ್ಪ? ವೇದವ್ಯಾಸ.
ವೇದವ್ಯಾಸರಿಂದ ಹದಿನೆಂಟು ಪುರಾಣ ರಚನೆಗೊಂಡು ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಮೊಟ್ಟ ಮೊದಲು ವೇದವ್ಯಾಸರಾಗಿರ್ತಕ್ಕಂಥ ಮಹಾಭಾರತವನ್ನು ಬರೆದಿದ್ರು.
ಹಾ. ಬರೆದ್ರು.
ಮಹಾಭಾರತವನ್ನು ಬರೆದಕ್ಕೆ ವೇದವ್ಯಾಸರ ಮನಸ್ಸಿಗೆ ಹೊಟ್ಟೆ ಆನಂದ ಸಿಗ್ಲಿಲ್ಲ.
ಹಾ. ಸಿಗಲಿಲ್ಲ ಸಿಗಲಿಲ್ಲ.
ಇನ್ನೂ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ತಿಳ್ಕೊಂಡು ವಿಚಾರ ಮಾಡಿದ ಕಾಲಕ್ಕ ಹದಿನೆಂಟು ಪುರಾಣಗಳನ್ನು ವೇದವ್ಯಾಸರಾಗಿರ್ತಕ್ಕಂಥವು ರಚನೆ ಮಾಡಿ ಬಿಟ್ರು.
ಏನ್ ಮಾಡಲು? ಹೌದು.
ಈಗ ಸದ್ಯಕ್ಕೆ ಸಹಿತ ಜಗತ್ತ ಸ್ತುತಿ ಸಾರ್ತೈತಿ.
ಏನಂತ?
ಹದಿನೆಂಟು ಪುರಾಣವನ್ನು ರಚನೆ ಮಾಡಿದವ ವೇದವ್ಯಾಸ.
ವೇದವ್ಯಾಸ.
ರಾಮ ಹುಟ್ಟೋಕ್ಕಿಂತ ಮೊದಲೇ ರಾಮಾಯಣ ಬರೆದು ಇಟ್ಟವ ವಾಲ್ಮೀಕಿ ಋಷಿ ಅನ್ನತಕ್ಕಂಥದ್ದು ಜಗತ್ತ ಸ್ತುತಿ ಸಾರ್ತೈತಿ.
ಹೌದಾ? ಗೊತ್ತೈತಿ ಗೊತ್ತೈತಿ.
ಹೌದಲ್ಲ?
ಹಾ.
ಇವತ್ತು ಮಹಾದೇವಿಯಿಂದ ಪುನಃ ಪುರಾಣ ಹುಟ್ಟ್ಯಾವ ಅಂತ ಹೇಳ್ತೀರಿ.
ಹೇಳಿ.
ನಿಮ್ಮ ಮಹಾದೇವಿ ಪುರಾಣ ಬರ್ಬೇಕಾದ್ರೆ ಯಾವ ಜಾಗದಾಗ ಕೂತ್ ಹದಿನೆಂಟು ಪುರಾಣ ರಚನೆ ಮಾಡ್ಲು?
ಬರ್ದರು.
ನಿಮ್ಮವ್ವ ಮಹಾದೇವಿ ಪುರಾಣ ಬರ್ಬೇಕಾದ್ರೆ ಪುರಾಣ ಬರೆಯಾಕ ಹೇಳಿದವರು ಯಾರ?
ಯಾರ?
ಯಾವ ಜಾಗದಾಗ ಕೂತು ನಿಮ್ಮ ಮಹಾದೇವಿ ಪುರಾಣ ರಚನೆ ಮಾಡ್ಲು?
ಬರ್ದರು.
ನಿಮ್ಮ ಪುರಾಣ ರಚನೆ ಮಾಡಿದ್ದಿ ಅಂತಂದ್ರ ಹದಿನೆಂಟು ಪುರಾಣ, ಬ್ರಹ್ಮ ಪುರಾಣ, ಶಿವ ಪುರಾಣ, ಲಿಂಗ ಪುರಾಣ, ವರ ಪುರಾಣ, ವಾಮನ ಪುರಾಣ, ಕೂರ್ಮ ಪುರಾಣ, ಅಗ್ನಿ ಪುರಾಣ ಅಂತೇಳಿ ಹದಿನೆಂಟು ಪುರಾಣದವು.
ಹಾ. ಹಾ ಹಾ. ಅದಾವ.
ಯಾವುದಾರ ಹದಿನೆಂಟು ಪುರಾಣಕ್ಕೆ ನಿಮ್ಮ ಮಹಾದೇವಿ ಹೆಸರು ಬಂದೈತಿ ಅನ್ನ?
ಯಾವ ಒಂದು ಹೆಸರು ಒಂದು ಪುರಾಣಕಾರ ನಿಮ್ಮ ಅವ್ವನ ಹೆಸರು ಬರ್ಬೇಕಾಗಿತ್ತ?
ಒಂದರೆ ಪುರಾಣಕ್ಕೆ ನಿಮ್ಮ ದೇವಿ ಹೆಸರು ಬಂದಿರಬೇಕು.
ಹೌದಾ?
ಹೌದಲ್ಲ?
ಹಾ.
ಯಾವ್ದಾರ ಒಂದು ಪುರಾಣಕ್ಕೆ ನಿಮ್ಮ ದೇವಿ ಹೆಸರು ಬಂದಿರಬೇಕು.
ಬಂದಿರ್ಬೇಕು.
ಯಾವ ಪುರಾಣಕ್ಕೆ ನಿಮ್ಮ ದೇವಿ ಹೆಸರು ಬಂದತಿ? ಏನು ಶಿವ ಪುರಾಣಕ್ಕೆ ಮಹಾದೇವಿ ಇತ್ತು, ಏನ
ಹಾ. ಮತ್ಸ್ಯ ಪುರಾಣಕ್ಕಾಯ್ತು,
ಏನ್ ಲಿಂಗ ಪುರಾಣಕ್ಕಿತ್ತು, ವಾಮನ ಪುರಾಣಕ್ಕಿತ್ತು, ಕೂರ್ಮ ಪುರಾಣಕ್ಕಿತ್ತು.
ಏ ಬ್ರಹ್ಮಾಂಡ ಪುರಾಣಕ್ಕಾಯ್ತು.
ಬರೇ ಒಂದು ಶಬ್ದ ಬರೆದಿಟ್ಟಾರ, ಬರೀ ಮಹಾದೇವಿದಿಂದ ರಚನೆ ಆತಂದ್ರೆ ಅದನ್ನೇ ತಂದು ಹಾಡೋದೇನು?
ಹಾ.
ಜನ ಹೌದು ಅನ್ಬೇಕು.
ಹೌದೌದು.
ಮಾತು ಮಾತಾಡ್ರೆ ನಾಲ್ಕು ಮಂದಿ ಹೌದಂದಿರ್ಬೇಕ.
ಹೌದಾ?
ಅದು ನೋಡ್ಲಾಕ ಪುರಾಣಗಳು ಸಿಕ್ಕಿರ್ಬೇಕು.
ಹಾ ಹಾ.
ಈಗ ಸದ್ಯಕ್ಕೆ ನಾವು ಮಾತಾಡ್ತಕ್ಕಂತ ಮಾತ
ನಿಜವಾಗಿ ಉಳಿದಿರ್ಬೇಕ.
ಈಗ ಸದ್ಯಕ್ಕೆ ಭೂಮಿ ಮ್ಯಾಲ ಹೌದನ್ನುವ ಇರಬೇಕು.
ಇರ್ಬೇಕು ಇರ್ಬೇಕ.
ನಮ್ಮ ವೇದವ್ಯಾಸರು ಹದಿನೆಂಟು ಪುರಾಣ ರಚನೆ ಮಾಡ್ಯಾರು.
ಹಾ.
ಎಲ್ಲಿ ಕುಂತ ಬರ್ದಾರ ಅಂತ ಕೇಳಿದ ಕಾಶಿ ಕ್ಷೇತ್ರದೊಳಗೆ ಕುಂತ ಬರ್ದಾರು.
ಬರ್ದಾರು.
ಹದಿನೆಂಟು ಪುರಾಣ ರಚನೆ ಮಾಡಿ ಬಿಟ್ಟವ ವೇದವ್ಯಾಸ.
ಹಾ.
ಈಗ ಸದ್ಯಕ್ಕೆ ಪುರಾಣ ಮ್ಯಾಲ ಸಹಿತ ವೇದವ್ಯಾಸ ಅಂತ ಐತಿ.
ಹೆಡ್ಡಿಂಗ್ ಐತಿ.
ಮಾದೇವಿ ರಚನೆ ಮಾಡಿದ್ರೆ ನಿಮ್ಮವ್ವ ಕೂಣಿ ಯಾಕೆ ಉಳಿಲಿಲ್ಲ ಮಾದೇವಿ ಅಂತ ಹೇಳಿ.
ಹಾ, ಮಾದೇವಿ ಪುರಾಣ ಅಂತ ಬರ್ಬೇಕಾಗಿತ್ತ ಮ್ಯಾಲ ಹಿಂಗ.
ಹಂಗಲ್ಲ, ಆ ಶಿವಪುರಾಣ ಬಂದಿತ್ತಂದ್ರ ಮಹಾದೇವಿ ವಿರಚಿತ್ತ ಹಿಂಗ ಬರ್ಬೇಕಾಗಿತ್ತಲ್ಲ, ಯಾಕೆ ಬರ್ಲಿಲ್ಲ?
ಹಾ ಹಾ ಬರ್ಬೇಕಾಗಿತ್ತಲ್ಲ,
ವೇದ ವ್ಯಾಸ ವಿರಚಿತ್ತ, ವೇದ ವ್ಯಾಸ ಪ್ರಸಿದ್ಧತ್ತು ಬಂತು.
ಹಾ
ವೇದ ವ್ಯಾಸ ಬಂದ ಮುಂದೆ ಏನೆಲ್ಲ ಬಂತ?
ಹೌದೌದು. ಹೌದಾ?
ಮಹಾದೇವಿ ಯಾವ ಪುರಾಣಕ್ಕೆ ಯಾಕೆ ನಿಮ್ಮ ಅವ್ವನ ಕೂಡ ಉಳಿಲಿಲ್ಲ?
ಉಳಿಲಿಲ್ಲ
ನಿಮ್ಮ ಅವ್ವ ಸೃಷ್ಟಿ ಮಾಡಿದ್ರು ಅವೇನು ಭೂಮಿ ಮೇಲೆ ಉಳಿಲಿಲ್ಲ. ಉಳಿಲಿಲ್ಲಪ್ಪ ಅಂತಂದ್ರ ಅವು ಯಾಕೆ ಉಳಿಲಿಲ್ಲ?
ಉಳಿಲಿಲ್ಲ ಅಂದ್ರ
ಏನ್ ಕಾರಣ ಐತಿ?
ಮುಂದಿನ ಸತಿ ಬಂದು ಹೇಳ್ತಾರ.
ಉಳಿದಿದ್ರ ಅವು ಎಲ್ಲಿ ಉಳಿದಾವು?
ಹೌದಾ?
ಮುಂದಿನ ಪಡೆ ತಕ್ಕೊಂಡು ಹೇಳ್ಬೇಕು.
ಹಾ ಏನಂತ?
ಒಂದು ಪದ ಹಾಡಿದ್ದೆ ನಾ, ಶೂನ್ಯದೊಳಗಿನ ಪದ ಹಾಡಿದ್ದೆ.
ಹಾ ಹಾ ಏನಂತ?
ಅವ್ರ ಅತ್ತಾರ ಅವ್ರು, ನಮಗ್ ಶೂನ್ಯದೊಳಗಿನ ಪದನೇ ಹಾಡಿಲ್ಲ ನೀವು. ಇವ ಇವ ಸುಲ್ತಾನಪುರ ಮಾವನಾನ,
ಹಾ ಕಿವ್ಯಾ ಕಿವ್ಯಾಗ ಹತ್ತಿ ಹಾಳಿ ಗಿಳಿ ಹಾಕೊಂಡ್ರಿ ಆಂಬಲ.
ಹೌದಲ್ಲ?
ಹಾ ಹಾ ಹಾ
ನೀವು ಬ್ಯಾರೆ ಯಾರಲ್ಲ, ಇವ ಸುಲ್ತಾನಪುರ ಮಾವನಾನ.
ಹೌದು
ಹೇಳಿ ಕೇಳಿ ಹೊಳೆ ದಂಡೆ ಆಗಿರೋ ಹೊಳಸಾಲ ಹುಡುಗದ ನೀವ.
ಹೌದಾ?
ಯಾರು ಎಲ್ಲಿ ಬಲಿ ಕಟ್ಟಿ ಎಲ್ಲಿ ಒಯ್ಬೇಕು ಅನ್ನೋದು ನಮಗೂ ಗೊತ್ತದ, ಹೌದಲ್ಲ?
ಗೊತ್ತೈತಿ ಗೊತ್ತೈತಿ. ಹಾ
ದಿನ ನಾವು ಕಾಲಕ್ಕೆ ಪರಮಾತ್ಮ ಹಾಕ್ತಿದ್ವಲ್ಲ, ಅವ್ರು ಇವತ್ತು ಅವರೇ ಹಾಡಿದ್ರೆ ಸುಮ್ಮನೆ ಪದ ಹಾಡಿದಂಗೆ ಆಗ್ತಿತ್ತು ಅವ್ರಿಗೆ.
ಹಾ ಹಾ ಹೌದು.
ಆದ್ರೆ ನಮ್ಮದು ಬ್ಯಾರೆ ಬರ್ತೈತಿ ಇವತ್ತ,
ಹಾ ಹಾ ಬೇಕರಿ ಮನುಷ್ಯ ಇಲ್ಲಿಂದ ಬರಕತ್ತಾವು.
ಹೌದಲ್ಲ?
ಹಾ ಹೇಗ?
ಹಾಗೆ ಕೇಳು, ಏನಪ್ಪಾ ಅಂತ ಕೇಳಿದ, ದೇವ ಕಲ್ಪದ ಕಾಲದಲ್ಲಿ, ಯಾವ ಕಲ್ಪ ಅಂತ ಕೇಳಿದ್ರ ದೇವ ಕಲ್ಪದ ಕಾಲದಲ್ಲಿ ವಿಕಲ್ಪ ಶೂನ್ಯದಲ್ಲಿ, ವಿಕಲ್ಪ ಶೂನ್ಯದಲ್ಲಿ ಪರಬ್ರಹ್ಮ ಇದ್ದ.
ಹಾ ಹಾ ಕಾಲದಲ್ಲಿ ಹಾ ಹಾ ಇದ್ದ.
ಪರಬ್ರಹ್ಮನಿಂದಲೇ ಈ ಜಗತ್ತಂತಕ್ಕಂಥ ಸೃಷ್ಟಿ ಆಯ್ತು.
ಹಾ ಹಾ
ಆ ಪರಬ್ರಹ್ಮ ಆಗಿರ್ತಕ್ಕಂಥ ಮುಂದೆ ಬ್ರಹ್ಮದೇವರ ಮತ್ತು ಶಿವನನ್ನ ಸೃಷ್ಟಿ ಮಾಡಿದ.
ಮಾಡಿದ.
ಬ್ರಹ್ಮದೇವರ ಸೃಷ್ಟಿ ಕಾರ್ಯ ಮಾಡ್ಲಾಕ ಹಚ್ಚದ. ಶಿವನನ್ನ ಏನಪ್ಪಾ ಅಂತ ಕೇಳಿದ್ರ ಲಯ ಅಂತಕ್ಕಂಥದ್ದು ಮಾಡ್ಲಾಕ ಹಚ್ಚದ.
ಏನ್ ಮಾಡಲು?
ಪರಬ್ರಹ್ಮ ತಾನೇ ಏನಪ್ಪಾ ಅಂತ ಕೇಳಿದ್ರ ಕಾಯುವುದಕ್ಕೆ ನಿಂತ.
ಹೌದಾ?
ಮುಂದೆ ಅದೇ ಬ್ರಹ್ಮದೇವರಿಂದ ಮುಂದೆ ಹತ್ತು ಮಂದಿ ಮಾನಸ ಪುತ್ರರು ಹುಟ್ಟಿ ಬಂದ್ರು.
ಕೊಟ್ಟಾರು.
ಆ ಹುಟ್ಟಬೇಕಾದ್ರ ನಿಮ್ಮ ಅವ್ವನ ಸಂಪರ್ಕ ನಮ್ಮ ಅಪ್ಪಗಾಗಲಿಲ್ಲ. ಹತ್ತು ಮಂದಿ ಗಣಮಕ್ಕಳು ಹುಟ್ಟಿ ಬಂದ್ರು.
ಹಾ ಅವ್ರ ಹತ್ರ ಹತ್ತು ಮಂದಿ ಮಾನಸ ಪುತ್ರ ಹುಟ್ಟಿದ ಕೂಡ ಅದ್ರ ಸಂಸತ್ ನಾವತ್ತಕ್ಕೆ ಏನಂತ?
ನಿಮ್ಮ ಒಂದು ಮಾತು ಹೇಳ್ತಾನೆ ಕೇಳ್ರಿ ನಾ. ನೋಡು, ಇವತ್ತು ನೀವು ಹಾಡಕತ್ತೀರಿ ಶೂನ್ಯದೊಳಗೆ ನಮ್ಮ ದೇವಿ ಅದ, ನಮ್ಮ ಶೂನ್ಯದೊಳಗೆ ದೇವಿ ಅದ ಅನ್ಕೊಳ್ಳಿ.
ಹಾ ಹೌದು. ಹಾ
ನಾವು ವಿಕಲ್ಪ ಕಲ್ಪದೊಳಗ, ವಿಕಲ್ಪ ಶೂನ್ಯದೊಳಗ ಪರಬ್ರಹ್ಮ ಇದ್ದ ಅಂತ ಹಾಡೋಣ.
ಹಾ ಹಾಡಲ್ಲ.
ನೀವು ಕಲ್ಪದ ಬಗ್ಗೆ ಹೇಳತ್ತೀರಿ ಅಂದ್ರ ಅವ್ರು ಕಲ್ಪದ ಇಲ್ಲ ಹಾಡ್ತಾನೆ ಕೇಳ್ರಣ, ಹೌದಲ್ಲ?
ಹಾ ಹಾ ಹೆಂಗ? ಹಾ
ನಮ್ಮ ಅಪ್ಪ ನೋಡು ಯಾವ ಕಲ್ಪದಾಗ ಅದಾನ ಅಂತ ಕೇಳಿದ್ರ ದೇವ ಕಲ್ಪದಾಗ ಅದಾನ.
ಅದಾನ
ಯಾವ ಶೂನ್ಯದಾಗ ಅದಾನ ಅಂತ ಕೇಳಿದ್ರ ವಿಕಲ್ಪ ಶೂನ್ಯದಾಗ ಪರಬ್ರಹ್ಮ ಅದಾನ.
ಅದಾನ ಅದಾನ.
ನಿಮ್ಮ ದೇವಿ ನಾಮ ಇಟ್ಟರಿ, ನಿಮ್ಮ ದೇವಿ ಯಾವ ಶೂನ್ಯದೊಳಗದಾಳ ಶೂನ್ಯದೊಳಗದ ಅಂತ ಹೇಳಿರಿ.
ಹಾ
ನಿಮ್ಮ ದೇವಿ ಇರ್ಬೇಕಾದ್ರೆ ಯಾವ ಶೂನ್ಯದೊಳಗದಾಳ?
ಅದಾನ.
ನಿಮ್ಮ ದೇವಿ ಹುಟ್ಟಬೇಕಾದ್ರೆ ಯಾವ ಕಲ್ಪದಾಗ ಹುಟ್ಟ ಮುಂದಿನ ಪಳಕ್ ಹಾಡಿ ಹೇಳ್ರಿ, ಹೌದಿಲ್ಲ?
ಹಾ ಹೇಳಿ. ಹೌದು. ಹಾ
ಅಂದ್ರ ನನ್ನ ತೋಳಿಗೆ ತೋಳಿ ನೀವು ಕೊಟ್ಟಂಗ ಆಗ್ತದ.
ಕೊಟ್ಟಾಗ ಕೊಟ್ಟಾಗ.
ಏನ್ ಹೇಳ್ತಾನೆ ಕೇಳಿ, ಕಲ್ಪದ ಬಗ್ಗೆ ಹೇಳ್ತಂದಿರಿ.
ಹಾ ಹೇಳ್ರಿಪ್ಪ.
ಏನು ಮುಂದೆ ಹೇಳೋದೈತಿ ಕಲ್ಪದ ಬಗ್ಗೆ ಹೆಂಗೆ ಕೇಳ.
ಹಾ ಹಾ ಹೆಂಗ?
ಏ ಮೂವತ್ತ ಮೂವತ್ತ ಮೂವತ್ತ.
ಮೂವತ್ತ.